ನಾಳೆ ಬೆಳಗಾವಿ ಅಧಿವೇಶನ ವೇಳೆ ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಬ್ರೇಕ್ ಬೀಳ್ತಾ ಇದೆ. ಪ್ರತಿಭಟನೆ ಅರ್ಜಿಯನ್ನ ತಿರಸ್ಕಾರ ಮಾಡಿರುವಂಥದ್ದು ಬೆಳಗಾವಿ ಪೊಲೀಸ್ ಕಮಿಷನರ್. ಬೆಳಗಾವಿಯಲ್ಲಿ ಟಿವಿ ಫೈವ್ಗೆ ಅಸ್ಕಾ ಸಂಘನೆ ಸಂಘಟನೆಯ ಅಧ್ಯಕ್ಷರು ಕಾಂತಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾಳೆಯ ವಿದ್ಯಾರ್ಥಿಗಳ ಹೋರಾಟಕ್ಕೆ ಅನುಮತಿ ಕೊಟ್ಟಿಲ್ಲ, ನಾವು ನವೆಂಬರ್ ಇಪ್ಪತ್ತೈದರಂದೇ ಅನುಮತಿಗಾಗಿ ಅರ್ಜಿಯನ್ನು ಕೊಟ್ಟಿದ್ವಿ ಅಂತ ಇದೇ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಬಿಟ್ಟು ಉಳಿದ ಸಂಘಟನೆಗಳಿಗೆ ಅನುಮತಿ ಕೊಟ್ಟಿದ್ದಾರೆ. ಅನುಮತಿ ನಿರಾಕರಣೆಗೆ ಕಾನೂನು ಸುವ್ಯವಸ್ಥೆ ಕಾರಣ ಕೊಟ್ಟಿದ್ದಾರೆ. ಬೆಳಗಾವಿ ಪೊಲೀಸ್ ಕಮಿಷನರ್ ಆದೇಶವನ್ನು ಪ್ರಶ್ನಿಸಿ ಕಾನೂನು ಹೋರಾಟವನ್ನ ಮಾಡ್ತೀವಿ ಅಂತ ಕೂಡ ಇದೇ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇರೋದು. ಧಾರವಾಡ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆಯನ್ನ ಮಾಡ್ತೀವಿ, ಕಾನೂನು ಹೋರಾಟದ ಮೂಲಕ ಪ್ರತಿಭಟನೆಯನ್ನ ಮಾಡ್ತೀವಿ, ಖಾಲಿ ಹುದ್ದೆ ಭರ್ತಿಗೆ ಒತ್ತಾಯಿಸಿ ಪ್ರತಿಭಟನೆ ಮಾಡಿಯೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಬೇರೆ ಸಂಘಟನೆಗಳಿಗೆ, ಸಂಘ ಸಂಸ್ಥೆಗಳಿಗೆ ಹೋರಾಟಕ್ಕೆ, ಪ್ರತಿಭಟನೆಗೆ ಅಂತ ಅವಕಾಶ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳಿಗೆ ಕೊಟ್ಟಿಲ್ಲ. ಕೇಳಿದ್ರೆ ಕಾನೂನು ಸುವ್ಯವಸ್ಥೆಯ ರೀಸನ್ ಅನ್ನ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆಗೆ ನಮ್ಮ ಪ್ರತಿನಿಧಿ ಶ್ರೀಧರ್ ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ಕಾಂತಕುಮಾರ್ ಅವರನ್ನು ಮಾತಾಡಿಸಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಅಧಿವೇಶನದ ನಾಲ್ಕನೇ ದಿನ ಬೆಳಗಾವಿಯಲ್ಲಿ ವಿದ್ಯಾರ್ಥಿಗಳು ಒಂದು ಪ್ರತಿಭಟನೆ ಮಾಡೋದಕ್ಕೆ ಒಂದು ಪ್ಲಾನ್ ಮಾಡ್ಕೊಂಡಿದ್ರು. ಅದೇ ನಿಟ್ಟಿನಲ್ಲಿ ಬೆಳಗಾವಿ ಪೊಲೀಸ್ ಆಯುಕ್ತರಿಗೆ ಒಂದು ಮನವಿಯನ್ನು ಕೂಡ ಸಲ್ಲಿಸಿದ್ರು. ಏನು ಅಕ್ಸಾ ಸಂಘಟನೆ ಸಲ್ಲಿಸಿದಂಥ ಅರ್ಜಿಯನ್ನು ಈಗ ಬೆಳಗಾವಿ ಪೊಲೀಸ್ ಇಲಾಖೆ ಅದನ್ನು ತಳ್ಳಿ ಹಾಕಿದೆ. ಯಾವುದೇ ರೀತಿಯ ಪ್ರತಿಭಟನೆಗೆ ಅವಕಾಶ ಮಾಡಿಕೊಡೋದಿಲ್ಲ ಅನ್ನೋಂಥ ಒಂದು ಒಂದು ಸ್ಪಷ್ಟವಾದಂಥ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ. ನಮ್ಮ ಜೊತೆ ಮಾತಾಡೋದಕ್ಕೆ ಸ್ವತಃ ಬೆಳಗಾವಿ ಪೊಲೀಸ್ ಆಯುಕ್ತರಾದಂಥ ಭೂಷಣ್ ಸರ್ ಅವರು ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಅವಕಾಶ ಕೊಟ್ಟಿಲ್ಲ.
ಇಲ್ಲ, ಅವರು ಪ್ರತಿಭಟನೆಗೆ ಮನವಿ ಮಾಡಿದರು. ನಾವು ಪ್ರತಿ ಅರ್ಜಿಗೆ ಪರಿಶೀಲಿಸಿದ್ದೀವಿ. ಇವರ ಸಂಘಟನೆ ಮೇಲೆ ಧಾರವಾಡನಲ್ಲಿ ಎರಡು ಎಫ್ ಐ ಆರ್ ದಾಖಲು ಮಾಡಲಾಗಿದೆ. ಅವರು ಆವಾಗ ಮೂರು ಲಕ್ಷ ಜನ ಕರ್ಕೊಂಡು ಬಂದರು. ಟ್ರಾಫಿಕ್ಗೆ ಧಕ್ಕೆ ಉಂಟಾಗಿದೆ. Public order, it would have pose the danger to the public order. ಆ ಹಿನ್ನೆಲೆಯಲ್ಲಿ ಮತ್ತು ನಮ್ಮದು ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಂಡು ನಾವು ಈ ಸಂಘಟನೆಗೆ ಪ್ರತಿಭಟನೆ ಮಾಡೋಕ್ಕೆ ಅನುಮತಿ ನೀಡ್ತಾ ಇಲ್ಲ.
ಒಂದು ವೇಳೆ ಗ್ಯಾದರ್ ಆದ ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗುವಂಥ ಸನ್ನಿವೇಶ ಇದೆಯಾ ಅಂತ ಸರ್?
ಹೌದು, ಒಂದ್ಸಲ ಕ್ರೌಡ್ ಆಗಿದ್ದರೆ ಯಾರು ಏನು ಮಾಡ್ತಾ ಇದ್ರೆ ಅದರ ಆ ಕ್ರೌಡ್ ಮಧ್ಯದಲ್ಲಿ ಬೇರೆ ಕಿಡಿಗೇಡಿಗಳು, ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ ಸೇರ್ಕೊಂಡು ಏನು ಮಾಡಬಹುದು. ಆದ್ದರಿಂದ ನಾವು ಇದು ಅನುಮತಿ ನೀಡ್ತಾ ಇಲ್ಲ.
ಅಂದರೆ ಅವರು ಒಂದು ಏನು ಮನವಿ ಮಾಡ್ಕೋತಾ ಇರೋದು, ನಿರ್ದಿಷ್ಟ ಸಂಖ್ಯೆಯಲ್ಲಾದರೂ ಕೊಡಬೇಕಿತ್ತು, ಸರ್ಕಾರ ಮನವಿ ಕೊಡ್ತೀವಿ.
ಏನು ಪರಿಶೀಲನೆ ಮಾಡಬೇಕಾಗಿತ್ತು ನಾವೆಲ್ಲ ಮಾಡಿದ್ದೀವಿ. ನಮ್ಮದು ಏನು ಅಭಿಪ್ರಾಯ ಇತ್ತು ನಾವು ನೀಡಿದ್ದೀವಿ.
ಸರ್, ಒಂದು ವೇಳೆ ಇದು ಆದೇಶ ಮಾಡಿದ ಬಳಿಕ, ನಿರಾಕರಣೆ ಮಾಡಿದ ಬಳಿಕ ಕೂಡ ಏನಾದರೂ ನಾಳೆ ಗ್ಯಾದರ್ ಆಗ್ತೀವಿ, ಪ್ರತಿಭಟನೆ ಮಾಡ್ತೀವಿ ಅಂದರೆ ಏನು ಎಚ್ಚರಿಕೆ ಕೊಡ್ತೀರಾ ಸರ್?
ಅದು ಕಾನೂನು ರೀತ್ಯ ಕ್ರಮ ಜರುಗಿಸಲಾಗುತ್ತದೆ.
ಯಾವ ರೀತಿ ಅವ್ರು ವಶಕ್ಕೆ ತೆಗೆದುಕೊಡ್ತೀರಾ, ಹೇಗೆ
what ever any ಇದು it is violation of the law and ಪೂರ್ತಿ ಜವಾಬ್ದಾರಿ ಅವರ ಮೇಲೆ ಇರುತ್ತೆ. ಬರೀ ಕರೆ ಇಂಟರ್ನೆಟ್ನಲ್ಲಿ ಕರೆ ಮಾಡಿಕೊಂಡು ಇಲ್ಲಿ ಬಂದರೆ it can lead to lot of problems.
ನಾಳೆ ಯಾವ ರೀತಿ ಭದ್ರತೆ ಇರುತ್ತೆ ವಿಶೇಷವಾಗಿ?
ನಮ್ಮದು ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ಕಡೆ ನಮ್ಮ ಸಿಬ್ಬಂದಿ ಇದ್ದಾರೆ, ನಮ್ಮದು ಫೋರ್ಸಸ್ ಇದ್ದಾರೆ, ಚೆಕ್ ಪೋಸ್ಟ್ ಹಾಕಿದ್ದೀವಿ.
ಇಲ್ಲಿ ರಾಜ್ಯಾದ್ಯಂತ ವಿದ್ಯಾರ್ಥಿಗಳಿಗೆ ಕರೆ ಕೊಟ್ಟಿದ್ರು ಸರ್ ಅವರು. ಸೊ ಎಲ್ಲರೂ ಬೆಳಗಾವಿ ಕಡೆ ಬರ್ತೀವಿ ಅಂತ ಹೇಳ್ತಾರೆ. ಈಗ ಆದೇಶ ಮಾಡಿದ್ರಿಂದ ಅವರಿಗೆಲ್ಲ ಕಮ್ಯುನಿಕೇಟ್ ಯಾವ ರೀತಿ ಆಗುದು?
ನಾವು ಆಗಾಗಲೇ ಅವರ ಮುಖಂಡರುಗಳಿಗೆ ಕರೆ ಮಾಡಿದ್ದೀವಿ. ನಿಮಗೆ ಪರ್ಮಿಷನ್ ಸಿಕ್ಕಿದ ಮೇಲೆ ಮಾತ್ರ ನೀವು ಡೇಟ್ ಟೈಮ್ ಫಿಕ್ಸ್ ಮಾಡಿ ಅಂತ ಹೇಳಿದ್ದೀವಿ. ಅದು ಆಗಿದ್ದಾರೆ ಅಂದರೆ ಅವರ ಮೇಲೆ ಜವಾಬ್ದಾರಿ ಇರುತ್ತೆ.
ಸೊ ಇದಿಷ್ಟು ಏನಂದ್ರೆ ಪೊಲೀಸ್ ಆಯುಕ್ತರು ಒಂದು ಸ್ಪಷ್ಟವಾಗಿ ಹೇಳುವಂಥ ಮಾತು, ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳ ಒಂದು ಪ್ರತಿಭಟನೆಗೆ ಅವಕಾಶ ಇಲ್ಲ. ಅಕ್ಷ ಸಂಘಟನೆ ಏನೊಂದು ಅನುಮತಿ ಕೇಳಿ ಅರ್ಜಿ ಸಲ್ಲಿಸಿದ ಅರ್ಜಿಯನ್ನು ಈಗ ತಿರಸ್ಕಾರ ಮಾಡಿದ್ವಿ. ಗುಪ್ತಚರ ಇಲಾಖೆಯ ಒಂದು ಏನು ಮಾಹಿತಿ ಆಧರಿಸಿ ಈಗ ಈ ಒಂದು ಕ್ರಮವನ್ನು ತೆಗೆದುಕೊಂಡಿದ್ದೇವೆ. ಯಾರಾದರೂ ಆ ಅನುಮತಿ ನಿರಾಕರಣೆ ಮಧ್ಯೆಯೂ ಕೂಡ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ವಿದ್ಯಾರ್ಥಿಗಳು ಮುಂದಾದರೆ ಅವರನ್ನು ಪ್ರಿವೆಂಟಿವ್ ಆಗಿ ವಶಕ್ಕೆ ತೆಗೆದುಕೊಳ್ತೇವೆ, ಅರೆಸ್ಟ್ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ್ಗಸಿ, ಟಿವಿ ಫೈವ್, ಬೆಳಗಾವಿ.